Hi friends, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation channel ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫ್ಯಾಮಿಲಿ ಮೆಂಬರ್ ಮೆಂಬರ್ಸ್ಗೆ ಶೇರ್ ಮಾಡಿ, ಸ್ಕಿಪ್ ಮಾಡದೆ ಎಂಟು ತನಕ ವಾಚ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ನನ್ನ ಧ್ವನಿಯಲ್ಲಿ ಸಾಂಗನ್ನು ಕೇಳಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗಗನವೇ ಬಾಗಿ ಭೂಮಿಯನ್ನು ಕೇಳಿದ ಹಾಗೆ, ಕಡಲು ಕರೆದಂತೆ ನದಿಯನ್ನು ಭೇಟಿಗೆ, ಯಾರು ಬಂದಿರದ ಈ ಮನಸ್ಸಿನಲ್ಲಿ ನಿನ್ನ ಆಗಮನ ಈ ದಿನ, ನೀಡುವ ಮುನ್ನ ನಾನೇ ಆಮಂತ್ರಣ. ಗಗನವೇ ಬಾಗಿ ಭೂಮಿಯನ್ನು ಕರೆದ ಹಾಗೆ, ಕಡಲು ಕರೆದಂತೆ ನದಿಯನ್ನು ಭೇಟಿಗೆ, ಜೀವನ ಈ ಕ್ಷಣ ಶುರುವಾದಂತಿದೆ, ಕನಸಿನ ಊರಿನ ಕದ ತೆರೆಯುತ್ತಿದೆ, ಅಳಬೇಕು ಒಮ್ಮೆ ಅಂತ ಅನಸಿದೆ, ಖುಷಿಗ ಮೆರೆ ಮೀರಿ ಮಧುಮಾಸದಂತೆ ಕೈ ಚಾಚಿದೆ, ಹಸಿರಾಯಿತು ನನ್ನ ದಾರಿ, ನೀಡುವ ಮುನ್ನ ನಾನೇ ಆಮಂತ್ರಣ. ಗಗನವೇ ಬಾಗಿ ಭೂಮಿಯನ್ನು ಕರೆದ ಹಾಗೆ, ಕಡಲನ್ನು ಕರೆದಂತೆ ನದಿಯು ಭೇಟಿಗೆ, ಯಾರು ಬಂದಿರದ ಮನಸ್ಸಲ್ಲಿ ಓ ನೀನ ಆಗಮನ ಈ ದಿನ, ನೀಡುವ ಮುನ್ನ ನಾನೇ ಆಮಂತ್ರಣ. ಸಾವಿನ ಅಂಚಿನ ಬದುಕುತ್ತಾದೆನಿ, ಸಾವಿರ ಸೂರ್ಯರ ಬೆಳಕಂತಾದೆನಿ, ಕೊನೆಯಾಸೆ ಒಂದೇ ಜೀವಕ್ಕೆ, ನಿನ್ನ ಕೂಡಿ ಬಾಳಬೇಕು, ಪ್ರತಿ ಜನ್ಮದಲ್ಲೂ ನೀಗೆ ನನ್ನ ಪ್ರೀತಿ ಮಾಡಬೇಕು, ನೀಡುವ ಮುನ್ನ ನಾನೇ ಆಮಂತ್ರಣ. ಗಗನವೇ ಬಾಗಿ ಭೂಮಿಯನ್ನು ಕೇಳಿದ ಹಾಗೆ, ಕಡಲನು ಕರೆದಂತೆ ನದಿಯನ್ನು ಭೇಟಿಗೆ, ಯಾರು ಬರೆದಿರ ಮನಸ್ಸಲ್ಲಿ ನಿನ್ನ ಆಗಮನ ಈ ದಿನ, ನೀಡುವ ಮುನ್ನ ನಾನೇ ಆಮಂತ್ರಣ. ನೋಡಿ ಸ್ನೇಹಿತರೆ, ಗಗನವೇ ಬಾಗಿ ಭೂಮಿಯನ್ನು ಕೇಳಿದಾಗ ಹಾಗೆ ಅಂತ ಈ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ಕೇಳಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಯಾರು Arpita creation ಚಾನಲ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮ್ಲಿ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸ್ಕಿಪ್ ಮಾಡಬೇಡಿ, ಎಂಟು ತನಕ ವಾಚ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇದೇ ಥರ ಒಳ್ಳೆ ಸಾಂಗ್ಸನ್ನು ನನ್ನ ಧ್ವನಿ ಕೇಳಿ ನನ್ನ ಧ್ವನಿಯಲ್ಲಿ ಕೇಳಿ ಮತ್ತೆ ಇದೇ ಥರ ಒಳ್ಳೆ ಸಾಂಗ್ಸನ್ನ ತಗೊಬರ್ತೀನಿ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಆಲ್ ಸ್ನೇಹಿತರಿಗೆ ಧನ್ಯವಾದಗಳು.